ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಮಸ್ಕಾರ ಗುರು, welcome back ridershivu YouTube channel. ಇವಾಗ ನೋಡ್ಬೋದಪ್ಪ, ಇನ್ಸ್ಟಾಗ್ರಾಮಲ್ಲಿ ಏನೋ ಒಂದು ಟ್ರೆಂಡಿಂಗ್ ಆಗಿ ರೀಲ್ಸ್ ಮಾಡ್ತಾ ಇದ್ದಲ್ಲ ಅರುಣ್ ಕಥಾರೆ ಅವರು ಇವಾಗ ಜೈಲ್ ಪಾಲಾಗಿದ್ದಾನೆ. ಯಾಕಂದರೆ ಬಿಟ್ಟಿ ಶೋಕಿಗಳು
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇವಾಗ ನೋಡ್ಬೋದು, ಏನೇನೋ ಬಿಟ್ಟಿ ಬಿಟ್ಟಿ ಶೋಕಿ ಮಾಡ್ಕೊಂಡು ಎಲ್ಲ ಕಾರ್ಗಳನ್ನೆಲ್ಲ ಬಾಡಿಗೆ ತೊಗೊಂಡು ಅವನ ಮೈ ಮೇಲಿದ್ದಂಥ ಎಲ್ಲ ಏನು ಗೋಲ್ಡನ್ ಗೋಲ್ಡ್ ಅಂತ ಏನು ಹೇಳ್ತಿದ್ದೆ ಎಲ್ಲ ಇವತ್ತು ಪ್ರಕಾರ ಇವಾಗ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವನ ಮೇಲೆ ನಾನಾ ಥರ ಏನೋ ಸ್ವಲ್ಪ ಕಳ್ಳತನ ಕೇಸ್ಗಳು ಇದ್ದು ಅಂತ ಮುಂಚೆ, ಇವಾಗ ನೋ ಅದೆಲ್ಲ ಹೊರಗಡೆ ಬರ್ತಾ ಇದೆ.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಮಾಡಿ ಅವನ ಕಡೆ ಇದ್ದಂಥ ಬಂಗಾರ ಮತ್ತು ಹಣನ ಏನೋ ದೋಚ್ಕೊಂಡು ಇವಾಗ ಎಲ್ಲ ಬಿಟ್ಟಿ ಶೋ ಕೊಡ್ತಾ ಕೊಡ್ತಾ ರೀಲ್ಸ್ ಮಾಡ್ತಾ ಹುಡುಗಿಯರ ಜೊತೆ ತಿರುಗಾಡ್ತಾ ಅದು ಇದು ಅಂತ ಶೋ ಕೊಡ್ತಾ ಕೊಡ್ತಾ ಇವಾಗ ಏನಾಗಿದೆಪ್ಪ ಇವನ ಪರಿಸ್ಥಿತಿ ನೋಡ್ಬೋದು ನೀವೇ ಕಣ್ಣಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇನ್ನೊಬ್ಬರು ಇವ್ನು ನೋಡಿ ಏನು ಕಲಿಬೇಕಾ, ಇನ್ನೊಬ್ರು ಅಂದರೆ ಇವನ್ನ ನೋಡ್ಕೋಬೇಕು. ಯಾವ ರೀತಿ ಅಂದರೆ ಜನರಿಗೆ ಮೋಸ ಮಾಡಿ ರೀಲ್ಸ್ ಮಾಡ್ತಾ ಇದ್ದಲ್ಲ, ಇವಾಗ ಜೈಲಲ್ಲಿ ಕಂಬಿ ಅನ್ಸೋ ಆಗಿದೆ ಆಗಿದೆ.
ಇದೆಂತಹ ದುರ್ವಿಧಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.